ಎಂಥ ದಿವ್ಯ ಶರಣರಪ್ಪ ಖಾದರ್ಲಿಂಗ ತಾತ, ಕೌತಾಳಂ ನಂದ ದೀಪ ಖಾದರ್ಲಿಂಗ ತಾತ. ಬಂದ ಭಕ್ತರ ಕಷ್ಟವ ನೀಗಿಸಿ ಮನೆ ಮನದಲ್ಲಿ ತುಂಬಿರುವೆ. ಯಾರು ಮಾಡಿದ ಪುಣ್ಯದ ಫಲವೋ ನಮ್ಮೂರಲ್ಲಿ ನೆಲೆಸಿರುವೆ. ಕೌತಾಳಂನ ಪಾವನ ಕ್ಷೇತ್ರಕ್ಕೆ ವರವಾಗಿ ಬಂದಿರುವೆ. ಭಾವೈಕ್ಯತೆಗೆ ಮತ್ತೊಂದು ಹೆಸರು ಕೌತಾಳಂ ಎನಿಸಿರುವೆ.
अखल कहती है उठ मुअज्जम काम कर, अखल कहती है उठ मुअज्जम काम कर, इश्क कहता है खादिर से मिल और आराम कर। ಶ್ರೀ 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 ಜಗದ್ಗುರು ಖಾದರ್ಲಿಂಗ ಸ್ವಾಮಿ ಕೌತಾಳಂ ತಾತನವರ ಸಮಸ್ತ ಭಕ್ತಾದಿಗಳಿಗೆ ತಿಳಿಯಪಡಿಸುವುದೇನೆಂದರೆ, ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ಹಜರತ್ ಖ್ವಾಜಾ ಸೈಯದ್ ಶಾ ಅಬ್ದುಲ್ ಖಾದಿರ್ ಮೊಹಮ್ಮದ್ ಮೊಹಮ್ಮದುಲ್ ಹುಸೇನಿ ಚಿಶ್ತಿ ಉಲ್ ಖಾದ್ರಿ ಲಿಂಗ್ಬನ್ ಜಗದ್ಗುರು ಅಲ್ ಮಾರೂಫ್ ಹಜರತ್ ಖ್ವಾಜಾ ಸೈಯದ್ ಶಾ ಜಗದ್ಗುರು ಖಾದರ್ಲಿಂಗ ಸಾಹೇಬ್ ಕೌತಾಳಂರವರ 320ನೇ ಉರುಸೆ ಶರೀಫ್ ಅತಿ ವಿಜೃಂಭಣೆಯಿಂದ ಜರುಗಲಿದ್ದು, ಉರುಸಿನ ವಿವರ ಈ ರೀತಿ ಇರುತ್ತದೆ. ಸಂದಲ್ ಅಂದರೆ ಗಂಧ 20/5/2024 ಸೋಮವಾರ. ಅದೇ ರೀತಿ ಉರುಸ್ 21/5/2024 ಮಂಗಳವಾರದಂದು. ಅದೇ ರೀತಿ ಸಫ್ರಾ 22/5/2024 ಬುಧವಾರದಂದು ಹಾಗೂ ಜಿಯಾರತ್ 23/5/2024 ಗುರುವಾರದಂದು ಜರುಗಲಿದ್ದು, ಕಾರಣ ಅವರಿವರೆನ್ನದೇ ಶ್ರೀ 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 ಜಗದ್ಗುರು ಖಾದರ್ಲಿಂಗ ತಾತನವರ ಸಮಸ್ತ ಭಕ್ತಾದಿಗಳು ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ಆಗಮಿಸಿ ಈ ಎಲ್ಲ ಧಾರ್ಮಿಕ ಕಾರ್ಯಕ್ರಮಗಳಲ್ಲಿ ಪಾಲ್ಗೊಂಡು ಖಾದರ್ಲಿಂಗ ತಾತನವರ ಕೃಪೆಗೆ ಪಾತ್ರರಾಗಬೇಕಾಗಿ ತಮ್ಮೆಲ್ಲರಲ್ಲಿ ವಿನಂತಿ. ಈ ಎಲ್ಲ ಧಾರ್ಮಿಕ ಕಾರ್ಯಕ್ರಮಗಳ ದಿವ್ಯ ಸಾನ್ನಿಧ್ಯವನ್ನು ವಹಿಸುವವರು ಅಲ್ ಹಜ್ ಹಜರತ್ ಖ್ವಾಜಾ ಸೈಯದ್ ಶಾ ಸಾನಿ ಜೈನುಲ್ ಆಬಿದೀನ್ ಮೊಹಮ್ಮದ್ ಮೊಹಮ್ಮದುಲ್ ಹುಸೇನಿ ಚಿಶ್ತಿ ಉಲ್ ಖಾದ್ರಿ ಲಿಂಗ್ಬನ್ ಜಗದ್ಗುರು ಜಾಗೀರ್ದಾರ್ ಸಜ್ಜಾದಾ ನಶೀನ್ ಮುತುವಲ್ಲಿ ಟ್ರಸ್ಟಿ ಧರ್ಮಕರ್ತ ದರ್ಗಾ ಶರೀಫ್ ಕೌತಾಳಂ, ತಾಲೂಕು ಆದೋನಿ, ಜಿಲ್ಲಾ ಕರ್ನೂಲ್, ಆಂಧ್ರ ಪ್ರದೇಶ್. ಸರ್ವರಿಗೂ ಭಕ್ತಿಪೂರ್ವಕ ಸ್ವಾಗತ, ಸುಸ್ವಾಗತ.